ಸರ್ಕಾರ ಬಡವರಿಗೆ ಸಹಾಯ ಆಗುವ ನಿಟ್ಟಿನಲ್ಲಿ ಪಡಿತರ ಅಕ್ಕಿ ವಿತರಿಸುವ ಕಾರ್ಯ ಮಾಡ್ತಾ ಇದೆ. ಆದರೆ ಕೆಲವೆಡೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಉಳ್ಳವರಿಗೆ ಬಿಪಿಎಲ್ ಕಾರ್ಡ್ ಸಿಕ್ಕಿದ್ರೆ ಕಡು ಬಡವರಿಗೆ ಎಪಿಎಲ್ ಸಿಕ್ಕಿರುವ ಘಟನೆಗಳು ಆಗಾಗ ವರದಿಯಾಗ್ತಾಲೇ ಇವೆ. ಸದ್ಯ ಇಂತಹುದೇ ಘಟನೆಯೊಂದು ವರದಿಯಾಗಿದೆ. ರಾಯಚೂರು ಜಿಲ್ಲೆಯ ಬಡ ಕಾರ್ಮಿಕರೊಬ್ಬರಿಗೆ ಎಪಿಎಲ್ ಕಾರ್ಡ್ ಸಿಕ್ಕಿದ್ದು, ಎಪಿಎಲ್ ಕಾರ್ಡ್ ಕೊಡಿ ಎಂದು ಅವರು ಆಹಾರ ಇಲಾಖೆ ಅಧಿಕಾರಿಗಳಿಗೆ ಅಂಗಲಾಚಿ ಬೇಡಿಕೊಂಡಿದ್ದಾರೆ. ಆದರೂ ಅಧಿಕಾರಿಗಳು ಮಾತ್ರ ಕರಗುತ್ತಿಲ್ಲ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕುಡ್ರಿ ಗ್ರಾಮದ ಗಂಗರಾಮ್ ಸಿಂಗ್ ಬಡವರಾಗಿದ್ದು ಅವರಿಗೆ ಐವರು ಮಕ್ಕಳು ಇದ್ದಾರೆ. ನನಗೆ ಬಿಪಿಎಲ್ ಕಾರ್ಡ್ ಅನ್ನ ಅಧಿಕಾರಿಗಳು ನೀಡಿಲ್ಲ, ಹೀಗಾಗಿ ನಾನು ತುಂಬಾ ಕಷ್ಟ ಪಡುವಂತಾಗ್ತಾ ಇದೆ ಅಂತ ಗೋಳಾಡಿದ್ದಾರೆ. ಆಹಾರ ಇಲಾಖೆ ಅಧಿಕಾರಿಗಳನ್ನ ಭೇಟಿ ಮಾಡಿ ಹಲವು ಬಾರಿ ಮನವಿ ಮಾಡಿದ್ರು ಈ ಬಡ ವ್ಯಕ್ತಿಗೆ ಬಿಪಿಎಲ್ ಕಾರ್ಡ್ ಸಿಗ್ತಾ ಇಲ್ಲ. ಹೀಗಾಗಿ ಉಳ್ಳವರ ಬಳಿ ಇದ್ದ ಎಪಿಎಲ್ ಕಾರ್ಡ್ ಬಂದ್ ಮಾಡಿ ಬಡವರಿಗೆ ಬಿಪಿಎಲ್ ಕಾರ್ಡ್ ಸಿಗುವಂತೆ ಮಾಡಬೇಕು ಅಂತ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಕುರುಡಿ ಗ್ರಾಮದ ನಿವಾಸಿ ನಾನು. ಕುರುಡಿ ಗಂಗಾರಾಮ್ ಸಿಂಗ್. APL BPL card ಇದ್ದಿದ್ದು APL ಮಾಡ್ಯಾರ. 1 ಎಕರೆ ಹೊಲ ಇಲ್ಲ, ಏನು ಗೌರ್ಮೆಂಟ್ ಸರ್ವೆಂಟ್ ಇಲ್ಲ, ಒಂದು ಬೈಕ್ ಇಲ್ಲ, ಆಮೇಲೆ ಇರಕ ಮನೆಯೂ ಇಲ್ಲ, ಜೋಪಡಿ ಇದೆ. ನನಗೆ ಹಿಂಗೆ ಸರ್ಕಾರ ಮೋಸ ಇದೆ. ಈ ಥರ ಮಾಡಿದ್ರೆ ಇದೇ ಅಧಿಕಾರಿಗಳು ಮಾಡ್ಯಾರ. ನನ್ನ 5 ಮಂದಿ ಹುಡುಗರು ಹೆಂಗೆ ಬದುಕಬೇಕು? ನನಗೆ ರೇಷನ್ ಇಲ್ಲ.
ಹ್ಞೂ. ಅಲ್ಲ, ನೀವು ಎಷ್ಟು ದಿನ ಆಯ್ತದ ಆ ಥರ ಆಗಿ?
6 ತಿಂಗಳಾಯಿತು. ನಾನು ಬೆಂಗಳೂರಿಗೆ ಹೋಗಿದ್ದೆ, ನನಗೆ ಗೊತ್ತಿಲ್ಲ.
ಹ್ಞೂ.
ಹಾಂ, ನಾನು ಬಂದು ರೇಷನ್ ಹಾಕಕ್ಕೆ ಹೋದರೆ ಇಲ್ಲರಿ ಇದು ಕಾರ್ಡ್ ಬರಲ್ಲ ಅಂತ ಹೇಳಿದ್ದಾರೆ.
ಯಾರು ಹೇಳಿದ್ರು?
ಅಲ್ಲಿ ರೇಷನ್ ಇದರಲ್ಲಿ.
ಹ್ಞೂ, ಈಗ ಇಲ್ಲ ಇಲ್ಲಿ ಮಾನ್ವಿಗೆ ಬಂದಿರಲ್ಲ, ಏನಂದ್ರೆ ಈಗ ಅಧಿಕಾರಿಗಳು ಇಲ್ಲ?
ಇಲ್ಲ, ಬರಲ್ಲ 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 ಅನ್ನಕತ್ತಾರ್ರಿ. ಇನ್ನೂ ಒಂದು ವರ್ಷ ತಡ್ರಿ, ಆಮೇಲೆ ಹೊಸ ಹೊಸ ಅಪ್ಲಿಕೇಶನ್ ಆತದ, ಅವಾಗ ನೀವು ಇದು ಕ್ಯಾನ್ಸಲ್ ಮಾಡಿ ಹೊಸ ಅಪ್ಲಿಕೇಶನ್ ಹಾಕ್ತಾರೆ ಅಂತಾರೆ.
ಹ್ಞೂ.
ನಾನು ವರ್ಷದ ತನಕ ಏನು ತಿನ್ಬೇಕು ರೀ?
ಹ್ಞೂ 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 ಹ್ಞೂ
ಸಣ್ಣ ಮಕ್ಕಳು, ನಾನು 200-300 ಕೂಲಿಗೆ ಹೋಗೋನು, ಬಡವ.
ಹ್ಞೂ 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 ಹ್ಞೂ. ಮತ್ತು ಇವಾಗ ಇಲ್ಲಿ ಬಂದಿರಲ್ಲ, ಮತ್ತೆ ಪರಿಸ್ಥಿತಿ ಹೆಂಗ್ರಿ? ಮತ್ತೆ ನಿಮ್ಮ 5 ಜನ ಮಕ್ಳು ಇದಾರೆ ಅಂತೀರಿ.
ಪರಿಸ್ಥಿತಿ ಅವರು ಪರಿಸ್ಥಿತಿ ಗಂಭೀರ ರೀ. ಅವ್ರು ಏನು ತಲೆಗನೆ ಹಾಕವಲ್ರಿ. ಹೊಸ ರೇಷನ್ ಕಾರ್ಡ್ ಯಾವಾಗ ಬರ್ತದೆ ಯಾವಾಗಿಲ್ಲ ಅಂತ.
ಇಲ್ಲಿ 3 ತಿಂಗಳ ತಿರ್ಗಾಕ.
ಹ್ಞೂ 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 ಹ್ಞೂ
ಹಾಂ, 3 ಸಲ ತಿರ್ಗಾಕ ಒಬ್ಬರು ಹಚ್ಚಿಗೆ ಹೋಲ್ರು.
ಹ್ಞೂ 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 ಹ್ಞೂ. ಅಲ್ಲ ಈಗ ಹಾಂ.
ಈ ಥರ ಎಲ್ಲಿಗೆ ಹೋಗ್ಬೇಕ್ರಿ ನಾವು 5 ಮಂದಿ ಮಕ್ಕಳನ್ನ ಕಟ್ಕೊಂಡು?
ಹ್ಞೂ ಹ್ಞೂ ಹ್ಞೂ. ಈಗ ಮತ್ತೆ ಈಗ APL ಆಗಿದೆ, ಏನು ಅಕ್ಕಿ ಬರಲ್ಲ ಅದಕ್ಕೆ?
ಏನು ಬರಲ್ಲ ಅಂತ್ರಿ, ಅಕ್ಕಿ ಬರಲ್ಲ, ಅಲ್ಲಿ ಏನಿಲ್ಲ, ತಮ್ಮ ಬರವಲ್ದು, ಏನು ಬರವಲ್ದು.
ಹ್ಞೂ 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 ಹ್ಞೂ
ಮೊದಲು 5 kg ಅಕ್ಕಿ ಬರ್ತಿದ್ವು ಒಬ್ಬರಿಗೆ.
ಹ್ಞೂ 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 ಹ್ಞೂ
ನಾವು 5 ಜನಕ್ಕೆ 25 kg ಅಕ್ಕಿ ಬರ್ತಿದ್ವು.
ಹ್ಞೂ ಹ್ಞೂ
ಇವಾಗ ಏನಿಲ್ಲ, 1 kg ಅಕ್ಕಿ ಇಲ್ಲ.
ಹ್ಞೂ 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 ಹ್ಞೂ. ಮತ್ತು ನಿಮ್ಮ ಜೀವನ ಹೆಂಗೆ ರೀ? ಮತ್ತೆ ಹೆಂಗೆ ಪರಿಸ್ಥಿತಿ?
ಹೆಂಗೆ ಪರಿಸ್ಥಿತಿ ರೀ? ಇದು ಗೌರ್ಮೆಂಟೇ ಮೋಸ ಗೌರ್ಮೆಂಟ್ ಇದೆ.
ಹ್ಞೂ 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 ಹ್ಞೂ
ಸರ್ಕಾರನೇ ಮೋಸ ಇದೆ. ಈ ಥರ ಬಡವ್ರಿಗೆ, ಎಂತೆಂಥ ಶ್ರೀಮಂತವ್ರಿಗೆ ಅಂತ್ಯೋದಯ ಕಾರ್ಡ್ ಇದೆ, APL card ಇದೆ, ನಮ್ಗೆ ಇಲ್ರಿ.
ಹ್ಞೂ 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 ಹ್ಞೂ
ಇದ್ದಿದ್ದ ಕಾರ್ಡ್ನ ಇಸ್ಕೊಂಡಾರ.
ಇದ್ದಿದ್ದು ಕಾರ್ಡನೇ ಕಸಗಣ ಬಿದ್ದಂಗೆ ಆಗ್ಯದ ನಮ್ಗೆ.
ಹ್ಞೂ
BPL ಇದ್ದಿದ್ದು APL ಮಾಡ್ಯಾರ್ರಿ. ಬಂದು ಕೇಳಿದ್ರೆ ಏನು ಒಂದು ವರ್ಷ ತಡಿಬೇಕು, ಆಮೇಲೆ ಹೊಸ ಇದು ರೂಲ್ಸ್ ಬಿಟ್ಟಿಲ್ಲ, ನೀವು ಹೊರಗಡೆ ಕ್ಯಾನ್ಸಲ್ ಮಾಡ್ಕೊಂಡಿರಿ.
ಹ್ಞೂ
ಅಸಲು ಕ್ಯಾನ್ಸಲ್ ಆಗಿದ್ದು ಇಲ್ಲೇ ಹೋದ ಸಲ ಬಂದಿದ್ದೆ, ಇನ್ಕಮ್ ತೋರಿಸಿತ್ತು.
ಹ್ಞೂ.
ಮತ್ತು ಈ ಸಲ ಬಂದಾಗ ಈ ಥರ ಹೇಳ್ತಾರೆ. ಫುಡ್ ಆಫೀಸರ್ ಕಡೆಯಿಂದ ನಮ್ಗೆ ಈ ಥರ ಆಗಿದೆ.